Hi guys, welcome back to my channel. ಇವತ್ತಿನ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಅಗೇನ್ ನಾನು ಸ್ಕಿನ್ ಕೇರ್ ರೊಟೀನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಲಾಸ್ಟ್ ವಿಡಿಯೋ ಮಾಡಿದ್ದೆ ಪಿಗ್ಮೆಂಟೇಷನ್, ಹಾಗೆ ಸ್ಕಿನ್ ಬ್ರೈಟ್ನಿಂಗ್, ಹಾಗೆ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ ಬಗ್ಗೆ, ಹಾಗೆ ಕೆಲವೊಂದು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರೋರು ಯಾವ ರೀತಿ ಪ್ರಾಬ್ಲಮ್ನ ಫೇಸ್ ಮಾಡ್ತೀರಾ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಕೆಲವೊಂದು ನನಗೆ ಮೆಸೇಜಸ್ ಬಂದಿತ್ತು, ಬೆಸ್ಟ್ ಸನ್ಸ್ಕ್ರೀನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಯಾವುದು ಅಂತ ಕೇಳಿದ್ದಾರೆ. ನಾನು ಅದಕ್ಕೆ ನೆಕ್ಸ್ಟ್ ವಿಡಿಯೋ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ನಾನು ನಿಮಗೆ ಬೆಸ್ಟ್ ಸನ್ಸ್ಕ್ರೀನ್ ಒಂದು 4-5 ಹೇಳ್ತೀನಿ, ನಿಮ್ಮ ಬಜೆಟಲ್ಲಿ ಆಗುವಂಥದ್ದು. ಹಾಗೆ ತುಂಬ ಕಾಸ್ಟ್ಲಿನೂ ಅಲ್ಲ, ತುಂಬ ಕಮ್ಮಿ ಬಜೆಟಲ್ಲೂ ಅಲ್ಲ, ಮೀಡಿಯಂ ಆಗಿ ನಿಮಗೆ ತಕ್ಕೊಳ್ಳೋಕೆ ಆಗುವಂಥದ್ದು ಕೆಲವೊಂದು ಹೇಳ್ತೀನಿ. ಹಾಗೆ ಅದಕ್ಕಿಂತ ಮೊದಲು ಸನ್ಸ್ಕ್ರೀನ್ ನಮಗೆ ಅವಶ್ಯಕತೆ ಇದೆಯಾ ನಮ್ಮ ಫೇಸಿಗೆ? ಯಾಕೆ ಸನ್ಸ್ಕ್ರೀನ್ ಹಾಕಬೇಕು? ಸೊ ಮೊದಲೆಲ್ಲ ಸನ್ಸ್ಕ್ರೀನ್ ಹಾಕ್ತಾ ಇದ್ರ, ಹಾಕಿನೇ ಹೊರಗಡೆ ಕೆಲಸ ಮಾಡ್ತಾರ? ಹಾಗೆ ಕೆಲವೊಬ್ರಿಗೆ ಕ್ವಶನ್ ಬರ್ಬೋದು. ಈಗ ಒಂದ್ ವರ್ಷದ ಹಿಂದೆ ಅಥವಾ 2 ವರ್ಷದ ಹಿಂದೆ ನನಗೆ ಯಾರು ಕೇಳಿದ್ರೆ ನಾನು ಹೇಳ್ತಿದ್ದೆ, ಸನ್ಸ್ಕ್ರೀನ್ ಅದೆಲ್ಲ ಎಂತಕ್ಕೆ, ಅದೆಲ್ಲ ಹಚ್ಚಿಲ್ಲ ಅಂದ್ರೆ ಏನ ಆಗುತ್ತಾ, ಮುಖ ಏನಾಗುತ್ತೆ, ಅದ್ ಹಚ್ಚಿದ ಕೂಡಲೇ ಮುಖ ಏನಾಗ್ಬಿಡುತ್ತೆ, ಆ ತರ ಕ್ವಶನ್ ನಾನು ಮಾಡ್ತಾ ಇದ್ದೆ. ಅಂದ್ರೆ ನನ್ನ ಮೈಂಡಲ್ಲಿತ್ತು ಸನ್ಸ್ಕ್ರೀನು, ಈ ಮಾಯಶ್ಚರೈಸರ್ ಇದೆಲ್ಲ ಅವಶ್ಯಕತೆ ಇಲ್ಲ ನಮ್ಗೆ ಅಂತ. ಬಟ್ ಇವಾಗಿನ ಪ್ರೆಸೆಂಟ್ ಸಿಚುವೇಶನ್ ಹಂಗಿಲ್ಲ. ಏನಂದ್ರೆ ಮನುಷ್ಯ ಅಂದಮೇಲೆ ವರ್ಷ ವರ್ಷದಲ್ಲಿ ನಮ್ಮ ಏಜು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಹಾಗೆ ನಮ್ಮ ಸ್ಕಿನ್ ಅಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳು ಬರ್ತದೆ. ಹಾಗೆ ನಮ್ಗೆ ಮದ್ವೆ ಆಗಿ ಮಕ್ಕಳಾಗಿ ಡೆಲಿವರಿ ಆದ್ಮೇಲೆ ಇನ್ನೂ ಬಾಡಿಯಲ್ಲಿ ಚೇಂಜಸ್ ಆಗ್ತದೆ. ಹಾಗೆ ಫೇಸಲ್ಲಿ ಕೂಡ ತುಂಬಾ ಚೇಂಜಸ್ ಆಗ್ತದೆ. ಹಾಗೆ ಹೊರಗಡೆ ಇವಾಗಿನ ಬಿಸಿಲು ನೀವು ನೋಡ್ತಾ ಇರ್ಬೋದು, ನಾನೇ ಹೇಳೋದಲ್ಲ, ನೀವೇ ಸ್ವಲ್ಪ ಹೊರಗಡೆ ಹೋದಾಗ ನೋಡಿ, ಬಿಸಿಲು ಇವಾಗ ಮೊದ್ಲಿನ ಬಿಸಿಲಿಗೆ ಕಂಪೇರ್ ಮಾಡಿದ್ರೆ ಇವಾಗಿನ ಬಿಸಿಲುಗಳು ತುಂಬಾ ಜಾಸ್ತಿ. ಅಂದ್ರೆ ಫೇಸ್ ಮೇಲೆ ತುಂಬಾನೇ ಒಂಥರ ಉರಿ ಶುರು ಆಗುತ್ತಲ್ಲ ಆ ತರ ಬಿಸಿಲು. ಪ್ರೊಟೆಕ್ಷನ್ ಬೇಕೇ ಬೇಕಾಗುತ್ತೆ 100%. ನಾವು ಯಾವ್ದನ್ನು ಬೇಡ ಅಂತ ಹೇಳಕ್ಕಾಗಲ್ಲ. ನೀವು ಬೇಡ ಅಂತ ಹೇಳಿದ್ರೆ ನೀವು ಸ್ಕಿನ್ ಡ್ಯಾಮೇಜ್ ಮಾಡ್ಕೊಳ್ಳೋಕೆ ರೆಡಿ ಆಗಿರ್ಬೇಕು ಅಂತಾನೆ ಸನ್ಸ್ಕ್ರೀನ್ ಹಾಕ್ಲೇಬೇಕಾಗುತ್ತೆ. ಅದರಲ್ಲಿ ನಿಮ್ಗೆ ಸನ್ಸ್ಕ್ರೀನ್ ಅಲ್ಲಿ SPF 30 ಅಂತ ಬರುತ್ತೆ, SPF 50 ಅಂತ ಬರುತ್ತೆ. ಹಾಗೆ pH level +++ ಅಂತ ಇರುತ್ತಲ್ವಾ, ಅದು ಆ ತರ ತಗೊಂಡ್ರೆ ನಿಮ್ಗೆ ಜಾಸ್ತಿ ಬೆನಿಫಿಟ್ ಇರುತ್ತೆ. ನಾನ್ ಹೇಳುವಂತದ್ದು ನಿಮ್ಗೆ ಅಂತ ದೊಡ್ಡ ಬಜೆಟ್ ಅಲ್ಲಿ ಇರುವಂತದ್ದು ನಾ ಹೇಳುದಿಲ್ಲ, ಒಂದು ಮೀಡಿಯಂ ಆಗಿ ಮಿಡಲ್ ಕ್ಲಾಸ್ ಅವರು ಬೈ ಮಾಡುವಂತದ್ದು ಹೇಳ್ತೀನಿ. ಹಾಗೆ ನೀವೇ ಎಲ್ಲೋ ಹೊರಗಡೆ ಹೋಗಿ ತಿಂದು ಖರ್ಚು ಮಾಡಿದಾಗ ಅಷ್ಟು ಅಮೌಂಟ್ ಖರ್ಚಾಗುತ್ತೆ. ಅದೇ ದುಡ್ಡಲ್ಲಿ ಒಂದು ಸನ್ಸ್ಕ್ರೀನ್ ಲೋಷನ್ ತಗೊಳ್ಳಿ. ಇನ್ನೂ ಸಮ್ಮರ್ ಸೀಸನ್ ಬಂತು, ಇನ್ನೂ ಸೆಕೆ ಜಾಸ್ತಿ ಆಗ್ತದೆ, ಹೊರಗಡೆ ಫಂಕ್ಷನ್ಗಳು ಅದಕ್ಕೆ ಇದಕ್ಕೆ ನಾವು ಹೋಗ್ಲೇಬೇಕಾಗುತ್ತೆ. ಹಾಗಾಗಿ ಸನ್ಸ್ಕ್ರೀನ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೀವು ಸನ್ಸ್ಕ್ರೀನ್ ಅನ್ನ ಈಗ ನೀವು ಒಂದು ಮದ್ವೆ ಫಂಕ್ಷನ್ಗೆ ಹೋಗ್ತೀರಾ, ಸನ್ಸ್ಕ್ರೀನ್ ಯಾವಾಗ ಹಾಕ್ಬೇಕು ಅಂದ್ರೆ ನೀವು ಫಸ್ಟ್ ನೀವು ಮುಖವನ್ನ ಕ್ಲೆನ್ಸಿಂಗ್ ಮಾಡ್ಬೇಕು, ಕ್ಲೀನ್ ಮಾಡ್ಕೋಬೇಕು. ಅದು ನೀವು ಯಾವ್ದ್ರಿಂದಾದ್ರೂ ಮಾಡಿ, ಫೇಸ್ ವಾಶ್ ಆರು ಹಾಕಿ ಅಥವಾ ನೀವು ಬೇರೆ ಏನಾದರೂ ಕಡಲೆ ಹಿಟ್ಟು ಹಾಕಿ ಮುಖ ತೊಳಿತೀರ, ಅದರಲ್ಲೂ ತೊಳಿಬಹುದು. ಹಾಗೆ ಅದಾದ್ಮೇಲೆ ನೀವು ಮಾಯಶ್ಚರೈಸರ್ ಬೆಸ್ಟ್, ಒಂದು ಒಳ್ಳೆ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂತಹ ಮಾಯಶ್ಚರೈಸರ್ ಅಪ್ಲೈ ಮಾಡೋದು ಅವಶ್ಯ. ಅದಾದ್ಮೇಲೆ ನೀವು ನೆಕ್ಸ್ಟ್ ಒಳ್ಳೆ ಒಂದು ಸನ್ಸ್ಕ್ರೀನ್ ಅನ್ನ, ನಿಮ್ಮ ಸ್ಕಿನ್ನಿಗೆ ಅಡ್ಜಸ್ಟ್ ಆಗುವಂತಹ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಿ ಆಮೇಲೆ ನೀವು ಮೇಕಪ್ ಅನ್ನ ಮಾಡಬಹುದು. ಹಾಗೆ ಎಲ್ಲ ಮೇಕಪ್ ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ಸನ್ಸ್ಕ್ರೀನ್ ಹಾಕ್ಲಿಕ್ಕಾಗಲ್ಲ. ನೀವು ಥರ್ಡ್ ಸ್ಟೆಪ್ ಏನ್ ಬಂದು ಸನ್ಸ್ಕ್ರೀನ್ ಅಪ್ಲೈ ಮಾಡಿ ಆಮೇಲೆ ನೀವು ಮೇಕಪ್ ಅನ್ನ ಮಾಡಬಹುದು. ನೀವು ಅಂದ್ರೆ ಫಂಕ್ಷನ್ಗಳಿಗೆ ಹೋಗುವಾಗ. ಬೇರೆ ದಿವಸ ಆಗಿದ್ರೆ ನೀವು ಮಾಯಶ್ಚರೈಸರ್, ಕ್ಲೆನ್ಸಿಂಗ್, ಮಾಯಶ್ಚರೈಸರ್, ಹಾಗೆ ಸನ್ಸ್ಕ್ರೀನ್, ಹಾಗೆ ನೀವು ಯಾವ್ದಾದ್ರು ಡೇ ಕ್ರೀಮ್ ಯೂಸ್ ಮಾಡೋದಾದ್ರೆ ಅದನ್ನ ಕೂಡ ಯೂಸ್ ಮಾಡ್ಕೋಬಹುದು. ಮಸ್ಟ್ ಅಂಡ್ should ನೀವು ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಬೇಕು. ನಾನಿವಾಗ ಹೇಳುವಂತ ಸನ್ಸ್ಕ್ರೀನ್ ಯಾವ್ದಿದೆ ಅದೆಲ್ಲಾನು SPF 50 ಇದೆ. ಒಂದು ಸನ್ನಿಂದ ನಿಮ್ಗೊಂದು 5 ಅವರ್ಸ್ ಪ್ರೊಟೆಕ್ಷನ್ ಅನ್ನ ಸಿಗ್ತದೆ. 5 ಅವರ್ಸ್ ಆದ್ಮೇಲೆ ನೀವೆಲ್ಲಾದ್ರೂ ಹೊರಗಡೆ ಜಾಸ್ತಿನೇ ಇರ್ಬೇಕಂದ್ರೆ ಒಂದ್ಸಲ ಫೇಸ್ ಅನ್ನ ವಾಶ್ ಮಾಡಿ ಮತ್ತೆ ಮಾಯಶ್ಚರೈಸರ್ ಅಪ್ಲೈ ಮಾಡಿ ಸನ್ಸ್ಕ್ರೀನ್ ಹಾಕೊಂಡು ಇರಿ. ಆವಾಗ ಇನ್ನೂ ನಿಮ್ಗೆ ಸನ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಒಂದು 5 ಅವರ್ಸ್ 50, ಈ SPF 50 ಅಂದ್ರೆ ಒಂದು 5 ಅವರ್ಸ್ ನಿಮ್ಗೆ ಸನ್ನಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಯಾವತ್ತು ನೀವು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಮಾಯಶ್ಚರೈಸರ್, ಹಾಗೆ ಒಂದು ಕ್ಲೆನ್ಸರ್, ಹಾಗೆ ಒಂದು ಸನ್ಸ್ಕ್ರೀನ್ ಅನ್ನ ಹೊರಗಡೆ ಜಾಸ್ತಿ ಇರ್ತೀರಂದ್ರೆ ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಹೋಗಿ. ಆಮೇಲೆ ನಿಮ್ದು ಏನ್ ಸ್ಕಿನ್ ಕೇರ್ ರೊಟೀನ್ ಅನ್ನ 5 ಅವರ್ಸ್ ಆದ್ಮೇಲೆ ನೆಕ್ಸ್ಟ್ ಅಗೈನ್ ಫಾಲೋ ಮಾಡಬೇಕಾಗುತ್ತೆ. ನೀವು ಮಕ್ಕಳಿಗೆ ಕೂಡ ಸನ್ಸ್ಕ್ರೀನ್ ಲೋಷನ್ ಅನ್ನ ಹಚ್ಬೋದು. ಯಾಕಂದ್ರೆ ಮಕ್ಕಳು ಸ್ಕೂಲಿಗೆ ಹೋದಾಗ ತುಂಬಾ ಬಿಸಿಲಲ್ಲಿ ಆಟ ಆಡ್ತಾರೆ, ಹಾಗೆ ಎಲ್ಲಾದ್ರೂ ಹೊರಗಡೆನೆ ಜಾಸ್ತಿ ಅವ್ರು ಆಟ ಆಡ್ತಾರೆ. ಅವರಿಗೆ ಗೊತ್ತಿಲ್ಲ ಬಿಸಿಲಿಂದ ಏನ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಮೊದ್ಲಿರೋ ಕಲರ್ಗೂ ಇವಾಗಿನ ಕಲರಿಗೂ ತುಂಬಾ ಡಿಫರೆನ್ಸ್ ಬರುತ್ತೆ. ಮಕ್ಕಳಿಗೆ ಕೂಡ ನೀವು ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡ್ಬೋದು. ಅಂದ್ರೆ ಯಾವ್ದು ಚೆನ್ನಾಗಿದೆ ಬ್ರ್ಯಾಂಡು ಒಳ್ಳೇದ್ ನೋಡಿ ಮಕ್ಕಳಿಗೆ ಹಾಕ್ಬೇಕಾಗ್ತದೆ. ನಿಮ್ಗೆ ಯಾರಾದ್ರೂ ಮಕ್ಕಳದ್ದು ಸನ್ಸ್ಕ್ರೀನ್ ಲೋಷನ್ ಬಗ್ಗೆ ಏನಾದ್ರೂ ಬೇಕಾಗಿದ್ರೆ ನೆಕ್ಸ್ಟ್ ಕೇಳಿ, ನಾನು ಅದರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಇವಾಗ ಜಾಸ್ತಿ ಮಾತಾಡೋದು ಬೇಡ. ಸನ್ಸ್ಕ್ರೀನ್ ಅನ್ನೋದು ನಮ್ಗೆ ಅವಶ್ಯಕವಾಗಿದೆ. ನೀವು ಅದನ್ನ ಬೈ ಮಾಡಿ ಅಪ್ಲೈ ಮಾಡ್ಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ನಿಮ್ಮ ಸ್ಕಿನ್ ಅನ್ನ ನೀವು ಹಾಳು ಮಾಡ್ಕೋಬೇಕಾಗುತ್ತೆ. ಇಲ್ಲ ಫುಲ್ಲು ಸನ್ ಟ್ಯಾನ್ ಆಗುತ್ತೆ. ಅದರಿಂದ ಸನ್ ಟ್ಯಾನ್ ಇಂದನೇ ಕೆಲವೊಂದು ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಈಗ ಒನ್ ಬೈ ಒನ್ ನಾನು ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ಹಾಗೆ ಫಸ್ಟ್ ಒನ್ ಬಂದ್ಬಿಟ್ಟು ಲೋಟಸ್ ಅವರದ್ದು 3 in 1 matte looks daily sunscreen lotion, SPF 40 ಇದೆ ಇದು. ಇದನ್ನೊಂದು ನೀವು 3 ಅವರ್ಸ್ ಅಪ್ಲೈ ಮಾಡ್ಬೋದು. 3 ಅವರ್ಸ್ ಆದ್ಮೇಲೆ ಮತ್ತೆ ಅಗೈನ್ ನೀವು ರೊಟೀನ್ ಸ್ಟಾರ್ಟ್ ಮಾಡಿ, ಫೇಸ್ ವಾಶ್ ಮಾಡಿ, ಆಮೇಲೆ ಮಾಯಶ್ಚರೈಸರ್ ಅಪ್ಲೈ ಮಾಡಿ. ನೀವು ಹೊರಗಡೆ ಹೋಗೋದಾದ್ರೆ ಮಾತ್ರ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇದು ನಾನ್ ಗ್ರೇಸಿ ಏನು ಇಲ್ಲ, ಆಲ್ ಸ್ಕಿನ್ ಟೈಪ್, ಎಲ್ಲ ಸ್ಕಿನ್ನಿನವರು ಯೂಸ್ ಮಾಡ್ಬೋದು. ಲೋಟಸ್ ಅವರದು. ಇದಕ್ಕೆ ಬಂದ್ಬಿಟ್ಟು 100 ಗ್ರಾಮಿಗೆ 159 ರುಪೀಸ್ ಇದೆ. ಇದು ನೋಡಿ ಆರಾಮಾಗಿ ಬೈ ಮಾಡ್ಬೋದು. ಮತ್ತೆ ಅಗೇನ್ ಅಗೇನ್ ನೀವು ಇದು ನಿಮ್ದು ಸನ್ಸ್ಕ್ರೀನ್ ಲೋಷನ್ ಚೇಂಜ್ ಮಾಡ್ತಾ ಬರಬೇಡಿ. ನೋಡಿ, ಒಂದ್ ಯಾವ್ದಾದ್ರು ಒಂದು ಕಮ್ಮಿ ಕ್ವಾಂಟಿಟಿಯಲ್ಲಿ ತಗೊಳ್ಳಿ, ಅದು ನಿಮ್ಗೆ ಸ್ಕಿನ್ನಿಗೆ ಸೂಟೇಬಲ್ ಆಗುತ್ತಂದ್ರೆ ಯೂಸ್ ಮಾಡಿ. ಇನ್ ಕೇಸ್ ಆಗಿಲ್ಲ ಅಂದ್ರೆ ಚೇಂಜ್ ಮಾಡಿ, ಸೂಟ್ ಆಗುತ್ತಂದ್ರೆ ಅದನ್ನೇ ಯೂಸ್ ಮಾಡ್ಕೊಂಡು ಬನ್ನಿ ಕಂಟಿನ್ಯೂ ಆಗಿ. ಆಮೇಲೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು Lakme 9 to 5 SPF 50 matte all skin type, Lakme ಅವರದ್ದು ಬ್ರ್ಯಾಂಡ್ ಇದು. ಇದು ಎಲ್ಲಾ ಸ್ಕಿನ್ನಿನವರಿಗೂ ಸೂಟ್ ಆಗುತ್ತೆ. ಹಾಗೆ ಇದು ತುಂಬಾ ಚೆನ್ನಾಗಿದೆ. ಹಾಗೆ ಇದು ಕೂಡ 50 ಗ್ರಾಮಿಗೆ 212 ಅಥವಾ 220 ರೂಪಾಯಿ ಇದೆ. ನೀವು ಬೇಕಾದ್ರೆ ಇದನ್ನ ಬೈ ಮಾಡ್ಬೋದು. ಆನ್ಲೈನಲ್ಲೂ ಕೂಡ ಸಿಗ್ತದೆ, ಶಾಪಲ್ಲಿ ಕೂಡ ಬೈ ಮಾಡ್ಬೋದು. ಆಮೇಲೆ next Mamaearth vitamin C daily glow sunscreen with vitamin C turmeric for sun protection glow SPF 50 pH level +++ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದು light weight, non sticky, all skin type. Price ಬಂದ್ಬಿಟ್ಟು 293 ರುಪೀಸ್ ಇದೆ 50 ಗ್ರಾಮಿಗೆ. ಇದು ಕೂಡ ಚೆನ್ನಾಗಿದೆ, ಮಾಮಾಅರ್ತ್ ಬ್ರ್ಯಾಂಡ್ ಕೂಡ ಚೆನ್ನಾಗಿದೆ. ಇದರಲ್ಲಿ 50 SPF 50 ಇದನ್ನು ಕೂಡ 5 ಅವರ್ಸ್ ನೀವು ಸ್ಕಿನ್ ಮೇಲೆ ಹಾಕೊಂಡ್ರೆ ಯಾವುದೇ ರೀತಿ ಸನ್ನಿಂದ ಆಗುವಂತಹ ಯಾವುದಾದ್ರೂ ಹೆವಿ ಪ್ರೊಟೆಕ್ಷನ್ ಮಾಡ್ಕೋಬಹುದು ನಾವು. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು Pond's Sun Miracle SPF 55 ಅಂತ ಇದೆ. ಇದು ಕೂಡ 50 ಗ್ರಾಮಿಗೆ 167 ರುಪೀಸ್ ಇದೆ. ಇದು ಕೂಡ ನೀವು ಒಂದು 5 ಅವರ್ಸ್ ಫೇಸ್ ಮೇಲೆ ಇಟ್ಕೋಬಹುದು. ನೆಕ್ಸ್ಟ್ ಅಗೇನ್ ನೀವು ಸೇಮ್ ರೊಟೀನ್ ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲ್ಯಾಕ್ಟೋ ಕೆಲಮೈನ್ ಸನ್ಸ್ಕ್ರೀನ್ ಲೋಷನು. ಇದು ಅಬ್ಸರ್ವಿಂಗ್ ಎಕ್ಸೆಸ್ ಆಯಿಲ್, ನಿಮ್ಮ ಫೇಸಲ್ಲಿ ಎಕ್ಸೆಸ್ ಆಯಿಲ್ ಇದ್ರೆ ಅದನ್ನು ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದನ್ನ ಯಾರಿಗೆ ಅಂದ್ರೆ ಆಯಿಲಿ ಸ್ಕಿನ್ ಯಾರಿದೆ ಅವರು ಇದನ್ನ ಯೂಸ್ ಮಾಡ್ಬೋದು. ಇದನ್ನ ಸನ್ಸ್ಕ್ರೀನ್ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು, ಮಾಯಶ್ಚರೈಸರ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇದು ಕೂಡ 50 ಇದೆ SPF, ಹಾಗೆ ಪ್ಲಸ್ ಪ್ಲಸ್ ಇದೆ pH level. ಹಾಗೆ ಆಯಿಲಿ ಸ್ಕಿನ್ ಅವರು ಇದನ್ನ ಯೂಸ್ ಮಾಡ್ಬೋದು. ಡ್ರೈ ಸ್ಕಿನ್ ಬೇರೆ ನಾರ್ಮಲ್ ಸ್ಕಿನ್ ಅವರು ಇದನ್ನ ಯೂಸ್ ಮಾಡಬೇಡಿ. ಹಾಗೆ 272 ರುಪೀಸ್ 50 ಗ್ರಾಮಿಗಿದೆ. ಆರಾಮಾಗಿ ನೋಡಿ, ಫಸ್ಟ್ ಒಂದ್ಸಲ ತಗೊಂಡು ಬೈ ಮಾಡಿ ನೋಡಿ. ಇನ್ ಕೇಸ್ ನಿಮ್ಗೆ ಸೂಟ್ ಆಗಿಲ್ಲ ಅಂದ್ರೆ ಚೇಂಜಸ್ ಮಾಡ್ಕೊಳ್ಳಿ ಬೇರೆ ಯಾವ್ದಾದ್ರು. ಆಮೇಲೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಲೋ ಬಜೆಟ್ ಬ್ರ್ಯಾಂಡ್ ಆಯ್ತಾ, Himalaya herbal protective sunscreen lotion. ಇದು ಹಿಮಾಲಯ ಬ್ರ್ಯಾಂಡ್ ಅವರದ್ದು. ಹಾಗೆ 100 ml ಗೆ 120 ರುಪೀಸ್ ಅಷ್ಟು ಇದೆ. ಇದು ಲೋ ಬಜೆಟ್ ಅಲ್ಲಿ ಇರುವಂತಹ ಸನ್ಸ್ಕ್ರೀನ್ ಲೋಷನ್. ನಿಮ್ ಬಜೆಟಿಗೆ ಆಗುವಂತದ್ದು ನಾನು ಹೇಳಿದ್ದೀನಿ, ಯಾವ್ದು ಜಾಸ್ತಿ ಪ್ರೈಸ್ ಇದೆ ಅಂತ ಹೇಳಿಲ್ಲ. ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಯಶ್ಯೂರ್ ಅವರದ್ದು, ಇದು ವೆಸ್ಟೀಜ್ ಅವರದ್ದು ಪ್ರಾಡಕ್ಟ್ ಬರುತ್ತಲ್ಲ ಅದು. ಇದು 30+ ಮಾತ್ರ ಇದೆ. ಇದು 3 ಅವರ್ಸ್ ನಿಮ್ಮ ಫೇಸಲ್ಲಿ ಇಟ್ಬಿಟ್ಟು ಮತ್ತೆ ನೀವು ಅಗೈನ್ ನೀವು 3 ಅವರ್ಸಿಗೆ ಹಾಕಬೇಕಾಗುತ್ತೆ. ಇದಕ್ಕಿಂತ ನಾನೀಗ ಹೇಳಿದ್ರಲ್ಲಿ ನಿಮ್ಗೆ ಬೆಸ್ಟ್ ಯಾವ್ದು ಗೊತ್ತುಂಟಾ? ಮಾಮಾ ಅರ್ತಿದ್ ಬೆಸ್ಟ್ ಇದೆ, ಲ್ಯಾಕ್ಮಿ ಹಾಗೆ ಲೋಟಸ್ ಅವರದ್ದು ಕೂಡ ಬೆಸ್ಟ್ ಇದೆ. ಇದ್ರಲ್ಲಿ ಒಂದು ಟ್ರೈ ಮಾಡಿ. ಲ್ಯಾಕ್ಮಿದು ಚೆನ್ನಾಗಿದೆ, SPF 50 ಇದೆ, ಅದನ್ನು ಕೂಡ ಟ್ರೈ ಮಾಡ್ಬೋದು ನೀವು. ಆಲ್ ಸ್ಕಿನ್ ಟೈಪ್ ಯೂಸ್ ಆಗುತ್ತೆ. ಇದಾದ್ರೆ ನಾನು ಇವಾಗ ಯೂಸ್ ಮಾಡ್ತಿರೋದು ಇದು ಕೂಡ ಚೆನ್ನಾಗಿದೆ, ಬಟ್ ಇದು SPF 30+ ಅಷ್ಟೇ ಇರೋದಿದು. ಹಾಗೆ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು 269 ಎಷ್ಟೋ ಕೊಟ್ಟಿದ್ದೀನಿ ನಾನು. ನಿಮ್ಗೆ ಇಷ್ಟ ಇದ್ರೆ ಇದನ್ನು ಕೂಡ ಬೈ ಮಾಡಿ ಯೂಸ್ ಮಾಡ್ಬೋದು. ಇದು ಕೂಡ ಚೆನ್ನಾಗಿದೆ. ನೋಡಿ, ನಿಮ್ಗೆ ಇದು ಇಷ್ಟ ಇದ್ರೆ ಈ ತರ ಬೈ ಮಾಡಿ. ನಿಮ್ ಕಡೆ ಎಲ್ಲಾದ್ರೂ ವೇಸ್ಟೇಜ್ ಪ್ರಾಡಕ್ಟ್ ಅಶ್ಯೂರ್ ಕಂಪನಿಯವರದ್ದು ಎಲ್ಲ ಇರ್ತಾರೆ ಮಾಡುವವರು, ಅವರದ್ದೆಲ್ಲಾದ್ರೂ ಸೇಲ್ ಮಾಡುವವರಿದ್ರೆ ಅವ್ರದ್ದು ತಗೊಂಡು ಪರ್ಚೇಸ್ ಮಾಡಿ. ಇಷ್ಟು ನಾನು ಹೇಳಿರುವಂತಹ ಒಂದು ಸನ್ಸ್ಕ್ರೀನ್ ಲೋಷನ್. ಇದರಲ್ಲಿ ನಿಮ್ಗೆ ಯಾವ ಸೂಟ್ ಆಗುತ್ತೆ ಅದನ್ನ ನೀವು ತಗೊಂಡು ಪರ್ಚೇಸ್ ಮಾಡಿ. ನಾನು ಹೇಳೋದಾದ್ರೆ ಲ್ಯಾಕ್ಮಿದು ಹಾಗೆ ಲೋಟಸ್ ಇದು, ಮಾಮಾ ಅರ್ತ್ ಇದು ತುಂಬಾ ಚೆನ್ನಾಗಿದೆ. ಹಾಗೆ ಪಾಂಡ್ಸ್ ಇದೆಲ್ಲ ಜಾಸ್ತಿ ಪ್ರೈಸ್ ಇಲ್ಲ, 167. ಆಮೇಲೆ ಹಿಮಾಲಯ ಬ್ರ್ಯಾಂಡ್ ಇದ್ದು 120 ರುಪೀಸ್. ನಿಮ್ಗೆ ಕಮ್ಮಿ ಬಜೆಟ್ ಅಲ್ಲಿ ಬೇಕಂದ್ರೆ ಅದು ತಗೋಬಹುದು. ಆದಷ್ಟು ನಿಮ್ಮ ಸ್ಕಿನ್ನಿಗೆ ನೀವು ಅಪ್ಲೈ ಮಾಡೋದ್ರಿಂದ ಒಂದು ಒಳ್ಳೆ ಕ್ವಾಲಿಟಿ ತಗೊಳ್ಳಿ. ಇದರಿಂದ ಯಾವುದೇ ರೀತಿ ನಿಮ್ಮ ಸ್ಕಿನ್ನಿಗೂ ಪ್ರಾಬ್ಲಮ್ ಆಗಬಾರ್ದು ಅಲ್ವಾ? ಹಾಗಾಗಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. I hope ನೀವು ಮೆಸೇಜ್ ಮಾಡಿದ್ರೆ ನನಗೆ ಅದಕ್ಕೆ ಒಂದು ಒಳ್ಳೆ ಸೊಲ್ಯೂಷನ್ ಅನ್ನ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಹಾಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಯಾವ್ದಾದ್ರು ನಿಮಗೆ ವಿಷಯದ ಬಗ್ಗೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತಾ ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ಒಂದು ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಆದಷ್ಟು ಸಪೋರ್ಟ್ ಮಾಡಿ. ಹೊಸ ಹೊಸ ಒಳ್ಳೆ ರೀತಿಯ ಮೋಟಿವೇಶನಲ್ ವಿಡಿಯೋ, ಹಾಗೆ ಸ್ಕಿನ್ ಕೇರ್, ಹಾಗೆ ನನ್ನ ಡೈಲಿ ವ್ಲಾಗ್ ಎಲ್ಲವನ್ನ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಅನ್ನೋದು ನಂಗೆ ತುಂಬಾನೇ ಮುಖ್ಯ. ನೀವು ಸಪೋರ್ಟ್ ಮಾಡಿ ಮಾಡಿದ್ರೆ ಇನ್ನೂ ನಾನು ಒಂದು ಮೇಲಕ್ಕೆ ಹೋಗೋಕ್ಕೆ ಅಥವಾ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡಲಿಕ್ಕೆ ನನಗೆ ಒಂದು ಮೋಟಿವೇಶನ್ ಬಂದಾಗುತ್ತೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.